ಅವರ ಬಾಯಲ್ಲಿ ಬಂದು ಒಂದು ಮಾತು, ಅವನ ಬಾಯಲ್ಲಿ ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೂ ಬೇರೆ ಹತ್ತು ಬುರುಡೆ ಹನ್ನೆರಡು ಬುರುಡೆ ಬಂದಿದೆ, ಅವನರಲ್ಲಿ ಒಂಬತ್ತು ಬುರುಡೆ ಯಾವಾಗ ಬಂದಿದೆ? ನಾನು ಅಪ್ಪ, ಅವನ ಅಪ್ಪ ತಂದದ ಅವನು ಬೋಳಿ ಮಗ ಅಂದ ಅವನು. ಹಾ, ಅವನ ಅಪ್ಪ ತಂದಿಟ್ಟಿದ್ದಾನೆ ಅವನು. ಹಾ, ಒಂದು ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸಹ, ಯಾರ ನ್ಯೂಸ್ ಅಲ್ಲಿ ಸಹ ಬರ್ಲಿಲ್ಲ.
ಆಂಟಿ ಸರ್, ಮೊದಲು ಬೇವರ್ಸಿಲ್ಲ ಬರ್ತದೆ, ಬಾಯಿ ಬರ್ತದೆ.
ಆಯ್ತು, ಅಲ್ಲ ಅಲ್ಲ ಸರ್, ಹಾಗೆಲ್ಲ
ಸರ್, ಏರು ಕೇಳಿ ಸರ್, ಎಂಗ್ಲೇನ್ ಉಂಟ ಬೇರತ್ತ ಎಂಗ್ಲೇನ್ ಉಂಟ ಬೇರೆ ಆಯ್ತು. ಐವತ್ತೆಣ್ಮ ತಿಕ್ಕದನ್ನು ಬನ್ನಿ, ಹಾಗೆ ಏರು ಬನ್ನೇರು ಐವತ್ತೆಣ್ಮ ತಿಕ್ಕದನ್ನು ಏರು ಬನ್ನೆ.
ಹಾಗೆಲ್ಲ ಸರ್. ಈಗ ನಿಮ್ಮ ಯಾವುದೇ ನ್ಯೂಸ್ ಅಲ್ಲಿ ಆದ್ರೂ ಬರ್ಲಿ ನೋಡು ಸರ್, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಒಂದು
ಅವರು ಸತ್ಯ ಮಾತಾಡ್ಲಿ ಅವರು.
ಅಲ್ಲ ಸರ್,
ಯಾರ ನ್ಯೂಸ್ ಅಲ್ಲಿ ಬರಸ, ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ?
ಹೋಗಿ
ಅವನಿಗೆ ಯಾರು ಕೊಡುದೇ, ಇನ್ಫಾರ್ಮೇಶನ್ ಕೊಡುದೇ? ಹಾಗಾದ್ರೆ ಯಾರು ಕೊಡುದೇ ಅವನಿಗೆ? ಯಾರ ನ್ಯೂಸ್ ಅಲ್ಲಿ ಬರಸ?
ಬೋಳಿ ಮಕ್ಕಳಿಗೆ ಅವರಿಗೆ ಎಂತ
ಅಲ್ಲ, ಅವನಿಗೆ ಕೊಡುವಾಗೇನೆ ಕೊಡುದು ಅಷ್ಟೇ.
ಹಾಗೆಲ್ಲ ಸರ್.
ಉತ್ತರ ಹೇಗೆ ಕೊಡ್ಬೇಕು, ಅವನು ಹೇಗೆ ಪ್ರಶ್ನೆ ಹಾಕಿದ್ದಾನೆ ಅವನಿಗೆ ಹಾಗೆ ಉತ್ತರ ಕೊಡುವ ಕೊಡುವುದಷ್ಟೇ.
ನುಗ್ಗಬೇಡಿಯಪ್ಪ.
ನಮ್ಮ ಓಡು ನಮ್ಮದೇ,
ನಮ್ಮ ತಪ್ಪದ ಇದೆ ಒಂದು ತಪ್ಪಂತ ನಮ್ಮ.
ನಮ್ಮ ಊರು ನಮ್ಮ ಕ್ಷೇತ್ರ. ಅವನು ಯಾವನವನು ಬೇವರ್ಸಿ, ಅವನು ಮಂಗಳೂರಿನ ಬಂದು ಇಲ್ಲಿ ಮಾತಾಡ್ಬೇಕು ಅವನು ಬೋಳಿ ಮಗ ಅವನು.
ಹಾ,
ಇದ್ದದನ್ನ ಹಾಕ್ಲಿ, ವಿಷಯ ಇದ್ರೆ ಹಾಕ್ಲಿ, ಸತ್ಯ ಇದ್ರೆ ಹಾಕ್ಲಿ.
ಈಗ ನೀವು ಇಷ್ಟೆಲ್ಲ ನ್ಯೂಸ್ ಮಾತಾಡಿ, ಈಗ ನಿಮ್ಮ ಹತ್ರ ಯಾರಾದ್ರೂ ಆದ್ರೂ ನಾವು ಮಾತಾಡಿದ್ದೇವೆ, ಒಂದು ವಿಷಯ ಆದ್ರೂ ನಾವು ಮಾತಾಡಿದ್ದೇವೆ, ಇಲ್ಲ ಅಲ್ಲ, ಯಾರ ಹತ್ರ ಸಹ ಮಾತಾಡಲಿಲ್ಲ.
ಐವತ್ತೆಂಟು ಸಿಕ್ಕಿದ್ದಾನೆ ಯಾರ್ದು? ಅವನ ಅಪ್ಪಂದು ಸಿಕ್ಕಿದ ಐವತ್ತೆಂಟು.
ಯಾರು ಅವನಿಗೆ ಮಾಹಿತಿ?
ಆ
ಯಾರು? ಅವನ ಅಪ್ಪ ಕೊಡ್ತಾ ಇದ್ದಾನ ಅವನು? ಹಾ, ಅವನ ಅಪ್ಪ ಕೊಡ್ತಿದ್ದಾನ ಮಾಹಿತಿ ಅವನಿಗೆ? ಸರ್, ಈಗ ನಿಮ್ಮ ಹತ್ರ ಎಲ್ಲ ಯಾರ ಹತ್ರ ಆದ್ರೂ ಕ್ವಶನ್ ಮಾಡಿದೇವೆ ನಾವು, ಅಷ್ಟು ಸಿಗ್ತಾ ಉಂಟು ಇಷ್ಟು ಸಿಗ್ತಾ ಉಂಟು ಅಂತ?
ಓಯ್ ಅಣ್ಣ, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲ ಅಲ್ಲ, ಕ್ವಶನ್ ಮಾಡುದು ಅವನು ಒಬ್ಬನ ಹತ್ರ ಮಾತ್ರ ಕ್ವಶನ್ ಮಾಡುದು.
ಏಯ್ ನಾಗೇಂದ್ರ.
ನೋಡ, ಅವನು ಸಿಕ್ಕಂಡಿಯಾಗಿ ನಿಂತಿದ್ದಾನಲ್ಲ ಅವನು, ದೇವರ್ಷಿ ಅವನು, ಬರ್ಲಿ ಅವನು ಎದುರಿಗೆ
ಅವನು ಪುನಃ ಫೋನ್ ಮಾಡ್ತಾನೆ ಇದ್ದ ಬದ್ದವರಿಗೆ.
ನೋಡಲ್ಲಿ ಅವನು ಯಾರ ಅವನ ಅಪ್ಪನಿಗೆ ಫೋನ್ ಮಾಡಿದವನು?
ಸತ್ಯ ಪಾಡೋದು ಮಾರ, ಏರಿಗೆ ಬೇಜಾರು ಇದು ಏರು ಎಸ್ I T ಏರು ಬರ್ತಾರ ಬೋಡತ್ತ.
ಆದ್ರೆ ಬಾಡಿ ಇದೆ ಇದೆ ಮುಕ್ಳು ಪೂರ ಅದೇ ಮುಕ್ಳು ಪೂರ ಪಾಡ್ದೇರೆ ಏರಂಡ ಅದು ಮುಕ್ಳು ಪೂರ ಒರಿಯಾಣರ ಪಾಡ್ದೇರೆ ಆತ ಸಿಕ್ಕದ ನೀ ಸಿಕ್ಕದ ಮುಕ್ಳು ದಾಯ್ತ ಮೂಲ ಮಾಹಿತಿ ಉಂಟು ಐನು ಕರೆಕ್ಟ್ ಮುಕ್ಳು ಪಾಡೊಂದಿಲ್ಲ.
ನಾವು ಕೇಳುದು ಎಸ್ I T ಅವನಿಗೆ ಯಾರು ಮಾಹಿತಿ ಕೊಟ್ಟದ್ದು?
ಹಾ, ಅಷ್ಟೇ, ಯಾರು ಮಾಹಿತಿ ಕೊಡ್ತಾರೆ ಅಷ್ಟೇ ನಾವು ಕೇಳ್ತಾ ಇರೋದು ಅಷ್ಟೇ.
ಯಾರು ಮಾಹಿತಿ ಕೊಟ್ಟದ್ದು? ಯಾರು ಎಸ್ I T ಅವರಿಗೆ ಐವತ್ತೆಂಟು ಹಣ ಸಿಕ್ಕಿದೆ ಅಂತ ಹೇಳಿ ಸ್ಟೇಟಸ್ ಆಗಿದೆ, ಯಾರು ಮಾಹಿತಿ ಕೊಟ್ಟದ್ದು? ಅದ್ರ ಬಗ್ಗೆ ಯಾರು ಸಹ ಕಂಪ್ಲೇಂಟ್ ತಗೊಳ್ತಿಲ್ಲಲ್ಲ. ಕಂಪ್ಲೇಂಟ್ ಮಾಡ್ಬೇಕಲ್ಲ ಅವನ ಮೇಲೆ.
ಈಗ ನೀವು ಯಾರಾದ್ರೂ ಒಬ್ರು, ಈಗ ನೀವು ಇಷ್ಟು ಅಲ್ಲ ಇಷ್ಟು ಜನ ಇದ್ದೀರಲ್ಲ, ಯಾರಾದ್ರೂ ಒಬ್ರು ಕೇಳಿದ್ದೀರಾ ನೀವು ಅಷ್ಟು ಸಿಕ್ಕಿದೆ ಎಷ್ಟು ಸಿಕ್ಕಿದೆ ಅಂತ?
ಮಾಹಿತಿ ಕೊಡ್ತಿರೋ ಆಫೀಸರ್ ಯಾರು?
ಯಾರು ಸಹ ಇಲ್ಲಲ್ಲ. ಅವನೊಬ್ಬನೇ ಹೇಗೆ ಕೇಳ್ತಾರೆ? ಯಾರು ಅವನ ಅಪ್ಪ ಇದ್ದಾನ ಅವರು ಅವರೊಟ್ಟಿಗೆ ಅಲ್ಲಿ ಒಕ್ಕುವ ಮಣ್ಣು ಒಕ್ಕುವಾಗ? ಅವನಿಗೆ ಈಗ ಯಾರು ಒಂಬತ್ತು ಹತ್ತು ಕೊಡ್ತಿದ್ದಾನೆ ಅವನು ಲೆಕ್ಕ ಕೊಡ್ಬೇಕೀಗ, ಯಾರು ಕೊಡ್ತಾ ಇದ್ದಾರೆ ಅವನಿಗೆ ಅಂತ.
ಅವರು ಮಾಡಿದ ನ್ಯೂಸಿಗೆ ಅವ್ರ ಹತ್ರ ಕ್ಲಾರಿಟಿ ಉಂಟಾ ಅಂತ ಅಷ್ಟೇ.
ಹಾ, ಕ್ಲಾರಿಟಿ ಸಿಗ್ಲಿ ಅವನಿಗೆ. ನಾವು ಕ್ಲಾರಿಟಿ ಸಿಕ್ಕಿದ್ರೆ ಈಗ ಹೋಗ್ತೇವೆ ನಾವು ನಮ್ಮಷ್ಟಿಗೆ ನಾವು ಹೋಗ್ತೇವೆ ಅಷ್ಟೇ.
ಯಾಕೆಂತ ಹೇಳಿದ್ರೆ ಊರವ್ರು ಊರವ್ರು ಸಹ ಏನು ಸುಮ್ಮನೆ ಬಂದು ಇದು ಮಾಡುದಲ್ಲ.
ಹಾ,
ಅವರು ಅವ ಮಾಡಿದ ನ್ಯೂಸಿಗೆ ಅವನ ಹತ್ರ ಕ್ಲಾರಿಟಿ ಇದೆಯಾ ಅಂತ ಇರುವುದಷ್ಟೇ. ಅವ ಸಹ ನ್ಯೂಸ್ ರಿಪೋರ್ಟರ್ಸ್ ಅಲ್ಲ, ಅದು ವಿಷಯ ಬೇರೆ. ಊರಿನ ಬಗ್ಗೆ ಬಾಯಿಗೆ ಬಂದದನ್ನು ಹಾಕಿದ್ರೆ ಯಾರು ಸುಮ್ಮನೆ ಬಿಡುವರು
ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು, ನಾವು ಎಲ್ಲೆಲ್ಲಿಂದ ಬಂದವರು ನಾವು.
ಹಲೋ ಕಳಿಸ್ತೇನೆ, ಈಗ ಈಗ ಕ್ಯಾಪ್ಚರ್ ಮಾಡಬೇಡಿ, ನಾನು ಹೇಳ್ತೇನೆ.
ಆರ್ಗ್ಯುಮೆಂಟ್ ಮಾಡಬೇಡಿ, ನಿಮಗೆ ಮೊದಲು ಕಳಿಸ್ತೀನಿ. ನೀವು ಮೊದಲು ಹೋಗಿ, ನೀವು ಮೊದಲು ಹೋಗಿ,
ಶಕೀಲಣ್ಣ,
ಸರ್?
ನೀವು ಹೋಗಿ.
ಹಾಗಾದ್ರೆ ಅವ ಮಾಡಿದ್ದು ಸರಿಯಾ?
ಆ ಹಾ,
ಸರ್ ನಮ್ಮ ಅಲ್ಲ, ನಮ್ಮನ್ನು ನೀವು ಕಳಿಸಿದ್ರಿ ಸರ್
ಪ್ರತಿ ಸಲ ನಾವು
ಏಯ್,
ಲಾಸ್ಟ್
ಹೋಗಿದ್ದೇವೆ ಸರ್,
ಪ್ರತಿ ಸಲ ಅಲ್ಲ.
ಟೈಮ್ ಸರ್. ಒಂದು ನಿಮಿಷ
ಏಯ್, ಸುಮ್ನಿರು.
ಪ್ರತಿ ಸಲ ನಾವು ಹೋಗಿದ್ದೇವೆ.
ಸರ್, ಮೊನ್ನೆ ಬಂದಾಗಲೂ ನೀವು
ಪ್ರತಿ
ಎಲ್ಲಿ ಹೋಗಿದ್ದೀರಾ?
ಅವರನ್ನು ಕಳಿಸಿದ್ರಿ
ಯಾವಾಗ ಹೋಗ್ಲಿಲ್ಲ?
ಸುಮ್ನೆ ಆರ್ಗ್ಯುಮೆಂಟ್ ಮಾಡಬೇಡಿ, ಹೋಗಿ.
ಸರ್. ನಾವು ಆರ್ಗ್ಯುಮೆಂಟ್ ಮಾಡ್ತಿಲ್ಲ ಸರ್.
ಯಾವಾಗ ಹೋಗ್ಲಿಲ್ಲ?
ನನ್ನ ಮುಂದೆ ಬಂದ್ ಮಾತಾಡಬೇಡಿ, ಆ ಕಡೆ ಹೋಗಿ ನಿಂತ್ಕೊಳ್ಳಿ.
ಸರ್ ಅವನಿಗೆ ನಮಗೆ ಆನ್ಸರ್ ಕೊಡ್ಲಿ ಸರ್, ಅವನು ಆನ್ಸರ್
ನಿಮ್ ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಹೋಗಿ ಹೋಗಿ ನಿಂತ್ಕೊಳ್ಳಿ.
ಕೊಡ್ಲಿ.
ಮತ್ತೆ ಯಾರ ಹತ್ರ ಮಾತಾಡ್ಬೇಕು?
ಸರಿ, ಏ ಹೋಗಿ, ಏ ಕಳಿಸಿ.
ಇನ್ ಯಾರ ಹತ್ರ ಮಾತಾಡ್ಬೇಕು?
ನೀನ್ ಹೋಗ್ ಮಾರ ಆ ಕಡೆ. ನನ್ ಮುಂದೆ ಎಲ್ಲ ನಾಟಕ ಮಾಡಬೇಡಿ.
ಹಾಗೆ ಮಾತಾಡ್ಬೇಡಿ,
ಹಾಗೆ ಮಾತಾಡು.
ನೀವು ಆರ್ಗ್ಯುಮೆಂಟ್ ಅಲ್ಲ ಅಲ್ಲ ಸರ್,
ಹೇಳು
ಹಾಗೆ
ಸರ್ ನಾವು
ಹೇಳಿದ
ಮಾತಾಡಬೇಡಿ.
ನಾವು ಕೇಳಿದ
ನಾವು ಮರ್ಯಾದೆ ಕೊಟ್ಟು ಬಂದ್ರೆ ನೀವು
ಕನ್ನಡ ಅರ್ಥ ಆಗ್ಬೇಕು.
ಸರ್ ಸರ್ ನಾವು ಕೇಳಿದ ಒಂದು
ಮರ್ಯಾದೆ ಕೊಟ್ಟು ಮಾತಾಡ್ಬೇಕು,
ಮರ್ಯಾ ಮರ್ಯಾದೆ ಕೊಟ್ಟು ಹೇಳಿದವನೇ ಅರ್ಥ ಆಗ್ಲಿಲ್ಲ, ನಾನ್ ಕೊಡ.
ನಿಮಿಷ, ನಾವು ನಾವು ಕೇಳಿದೆಂತ ನಾವು ಅವನು ಹೇಳಿದಕ್ಕೆ ಒಂದು ಕ್ಲಿಯರಿಟಿ ಕೊಡ್ಲಿ ಅವನು.
ಅರ್ಥ ಆಯ್ತಲ್ಲ? ನೀವು ಒಟ್ಟಾರೆ ಬಾಯಿಗೆ ಬಂದಾಗೆ ನೀವು ಮಾತಾಡಬಾರ್ದು.
ಏ ದಾರಿ ಬಿಡಿ, ದಾರಿ ದಾರಿ ಬಿಡಿ, ದಾರಿ ಬಿಡಿ.
ಸರ್ ಈಗ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ?
ನೀವು ನ್ಯೂಸ್ ಕೊಡೋಕೆ ಬಂದ್ರೆ ನಾವೇನ್ ಮಾಡಕ್ಕಾಗುತ್ತೆ? ಸರಿ ರೀ.
ಅಲ್ಲಲ್ಲ, ವಿಷಯ ವಿಷಯ ಮಾಡ್ಲಿಕ್ಕೆ ಬಂದವನು ಅವನಲ್ವಾ ಸರ್?
ಹಾಗೆಲ್ಲ ಅವನು ವಿಷಯ ಹೇಳಿದವನಲ್ಲ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ.
ಅವನು ಹೇಳಿ ಬಂದವನು ಅವನಲ್ವಾ ಅವನೀಗ?
ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ ಅವನು. ಈಗ ಅದಕ್ಕೊಂದು ಕ್ಲಾರಿಟಿ ಕೊಡ್ಲಿ, ಅಷ್ಟು ಸಿಕ್ಕಿದೆ ಇಷ್ಟು ಸಿಕ್ಕಿದೆ ಅಂತ ಕ್ಲಾರಿಟಿ ಕೊಡ್ಲಿ ಅದಕ್ಕೆ.
ಹಾಂ, ಬಂದಿದ್ದಾರೆ ಬಂದಿದ್ದಾರೆ ನಂತರ ತೆಗೆದಿದ್ದಾರೆ. ಇಲ್ಲ ಇಲ್ಲ, ದೀಪ ದೀಪ ಹತ್ರ ಇಲ್ಲ, ನೀನು ನಾವು ಸ್ಪಾಟ್ ಆಗಿ.
ಸುಮ್ಮನೆ ಆಗುದಿಲ್ಲ ಸರ್.
ಸರಿ ಮಾತಾಡು, ಬಾಯಿ ಸರಿ ಮಾತಾಡು.
ಇಲ್ಲ, ಸರಿ ಮಾತಾಡು ಇಷ್ಟೇ. ಅವರು ಬೋಳಿ ಮಕ್ಳು ಎಷ್ಟು ಮಾತಾಡ್ತಾರೆ ಅಷ್ಟೇ ನಾವು ಸಹ ಮಾತಾಡುದು.
ಹೋಗಿಲ್ಲಿಂದ
ಇಲ್ಲ, ಹೋಗ್ಲಿಕ್ಕೆ ಆಗುದು.
ಹೇಳಿದ್ರೆ ಅರ್ಥ.
ಅಲ್ಲ, ಅವರನ್ನು ಕಳಿಸಿ ಸರ್, ಅವರನ್ನು
ಕಳಿಸ್ತೀನಿ, ನಾನು ಕಳಿಸ್ತೀನಿ,
ಅವನನ್ನು ಕಳಿಸಿ ಅಲ್ಲ ಸರ್,
ಅವ್ರು ಹೋಗ್ಲಿ ಸರ್.
ಹೋಗಿ.
ನಾವು ಮತ್ತೆ ನಾವು ಊರಿನವರಲ್ಲ ಸರ್, ನಾವು ಊರಿನವರಲ್ಲ ಸರ್.
ಮಾತ್ರ ಕಡ ಬಿಡ್ಲತ್ತ
ನಾವು ಹೋಗ್ಲಿ
ಬಾಯಿಗೆ ಬಂದ ಪಾತ್ರ ಕೇಳೋಡು.
ಅವ್ರು ಕೊಟ್ಟಿದ್ದಾರೆ, ಅವ್ನು ಹೋಗ್ಲಿ ಅಂತ.
ಹೋಗ್ಲಿ ಅವ,
ಆ ಬೋಳಿ ಮಗ ಇಲ್ಲದೆಲ್ಲ ಹೇಳ್ತಾನೆ.
ಏಯ್, ಸರಿ ಮಾತಾಡೋತ್ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಅವನಿಗೆ ಹೇಳಿದ್ದು
ಅವನಿಗೆ ಹೇಳಿ ಸರ್.
ನಾಟಕ ಮಾಡಬೇಡ ಇಲ್ಲಿ.
ಅವ
ಮಾತಾಡ್ತೀರ ನೀ? ಕಂಪ್ಲೇಂಟ್ ಕೊಡು ಬಂದು, ಬಾ, ಕಂಪ್ಲೇಂಟ್ ಕೊಡು ಬಾ. ಏ ಕೊಡು ಈಗ ಕಂಪ್ಲೇಂಟ್, ಬಾ. ಕಂಪ್ಲೇಂಟ್ ಕೊಡು. ಸುಮ್ಮನೆ ಮಾತಲ್ಲಿ ಹೇಳ್ಬೇಡಪ್ಪ.
ಕಂಪ್ಲೇಂಟ್ ನಾವು ಕೊಟ್ಟು ಎಫ್ I R ಮಾಡುದು ಬೇಡ ಅಂತ ನಾವು ಬಿಟ್ವಿ. ಅವ ಹೋಗಿ ಏನ್ ಹೇಳಿದ, ಪೊಲೀಸ್ನವರು ಅವರಿಗೆ ಸಪೋರ್ಟ್ ಮಾಡ್ತಾರೆ, ಪೊಲೀಸ್ನವರು
ಹೋಗಿ.
ಇಲ್ಲದ್ರೆ ನಾವು
ಕನ್ನಡದಲ್ಲಿ ಹೇಳ್ತಾ ಇದೀನಿ, ಬಾಯಿ ಮುಚ್ಕೊಂಡು ನಿಂತ್ಕೋ. ನಿಂತ್ಕೋ ಇಲ್ಲೇ, ಇಲ್ಲೇ ನಿಂತ್ಕೋ. ರೋಡ್ ಮೇಲೆ ಬೇಡ ಅನ್ನಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ ಅಷ್ಟೇ.
ಆ ಬೋಳಿ ಮಕ್ಕಳು ಅವ್ರು ಬಾಯಿ ಮುಚ್ಚಲಿ ಫಸ್ಟ್.
ಏ ನೀ ಸುಮ್ನೆ ಸರಿ ಮಾತಾಡೋ, ಹೇಳ್ತಾ ಇದೀನಿ.
ಆ ಬೋಳಿ ಮುಚ್ಚಿ ಮುಚ್ಚಲಿ, ಮತ್ತೆ ನಾವು ಬಾಯಿ ಮುಚ್ತೇವೆ.
ಹೋಗಿಲ್ಲಿಂದ, ಹೋಗಲ್ಲಿಂದ, ಹೇಳ್ತಾ ಇದೀನಿ.
ಆಯ್ತು
ಸುಮ್ನೆ ತಲೆ ಬಿಸಿ ಮಾಡಬೇಡ. ಮೂರ್ ತಿಂಗಳಿಂದ ನಡೀತಾ ಇದೆ ಇಲ್ಲಿ. ನಾವು ಮತ್ತೆ ಹೇಳು, ಸುಮ್ನೆ ನಿಂತ್ಕೋ, ಸುಮ್ನೆ ನಿಂತ್ಕೋ, ಸುಮ್ನೆ ನಿಂತ್ಕೋ, ಸುಮ್ನೆ ನಿಂತ್ಕೋ.
ಸರ್, ದೂಡ್ಬೇಡಿ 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 ದೂಡ್ಬೇಡಿ. ಹಾ,
ಮತ್ತೆ ಇಲ್ಲಾಂದ್ರೆ ದೂಡೆ ಕಳಿಸ್ತೇನೆ.
ಅಲ್ಲ ನಮಗೆ
ಹಾಗಾದ್ರೆ ಆ ಬೋಳಿ ಮಕ್ಕಳು ಹೇಳಿದ್ದನ್ನೆಲ್ಲ ನಾವು ಕೇಳ್ಬೇಕು.
ಏ ಸುಮ್ನೆ ಇರೋ ಮಾರಾಯ.
ಅಲ್ಲ ನಮಗೆ ಹೇಳಿದ ಮಾತನ್ನು ಅವನಿಗೆ ಸಹ ಹೇಳ್ಬೋದಲ್ಲ,
ಏ ಹೇಳ್ತೀನಿ, ಬಾಯಿ
ಅವನಿಗೆ
ಅವನಿಗೆ ಸಹ
ಬಾಯಿ
ಹೇಳ್ಬೇಕಲ್ಲ ನೀವು.
ಹೇಳ್ಬೋದಲ್ಲ.
ಮುಚ್ಕೊಂಡವ್ರಿಗೆ ಏನ್ ಹೇಳೋದು?
ಯಾರಿಗೆ?
ಬಾಯಿ ಮುಚ್ಕೊಂಡವ್ರಿಗೆ ಏನ್ ಹೇಳೋದು?
ಅಲ್ಲ, ಅವ್ರು ಯಾವಾಗ ಯಾವಾಗ ಬಾಯಿ ಮುಚ್ಚಿದ್ದಾರೆ?
ಮಾತಾಡ್ಲಿ ಈಗ ಹೇಳ್ತೀನಿ, ಮಾತಾಡ್ಲಿ ಈಗ ಹೇಳ್ತೀನಿ ನಾನು.
ಯಾವಾಗ ಬಾಯಿ ಮುಚ್ಚಿದ್ದಾರೆ? ಇಷ್ಟು ದಿನ ಎಲ್ಲ ಹೇಳಿಲ್ವಾ? ಇಷ್ಟು ದಿನ ನಾವು ಬಾಯಿ ಮುಚ್ಕೊಂಡಿದ್ವಾ? ಎಷ್ಟು ಬಂದಿದೆ ಈಗ? ಈಗ ಒಂದು ನ್ಯೂಸ್ ಅಲ್ಲಿ ಆದ್ರೆ ಬೇರೆ ಹತ್ತು ಬುರುಡೆ ಹನ್ನೆರಡು ಬುರುಡೆ ಬಂದಿದೆ. ಅವನಲ್ಲಿ ಒಂಬತ್ತು ಬುರುಡೆ ಯಾವಾಗ ಬಂದಿದೆ?
ಸೈಡ್ ಸೈಡ್ ಪಬ್ಲಿಕ್ ಆಗಿ ಮಾಡ್ಬೇಡ.
ಅವನ ಅಪ್ಪ ಅವನ ಅಪ್ಪ ತಂದದ ಅವನು ಬೋಳಿ ಮಗ ಅಂದ ಅವನು. ಅವನ ಅಪ್ಪ ತಂದಿಟ್ಟಿದ್ದಾನೆ ಅವನು. ಒಂದು ನ್ಯೂಸ್ ಅಲ್ಲಿ ಅವನ ನ್ಯೂಸ್ ಅಲ್ಲಿ ಹೇಗೆ ಬರ್ತದೆ ಅವನಿಗೆ?
ಬೇಡ ಅವನು.
ಅವನಿಗೆ ಯಾರು ಕೊಡುದು? ಯಾರು ಇನ್ಫಾರ್ಮೇಶನ್ ಕೊಡುದು ಯಾರು? ಹಾಗಾದ್ರೆ ಯಾರು ಕೊಡುದು ಯಾರು ಅವನಿಗೆ?